ದಾರಿಕಾಣದಾಗಿದೆ ರಾಘವೇಂದ್ರನೆ ಬೆಳಕ ತೋರಿ ನಡೆಸು ಬಾ ಯೋಗಿವರಿಯನೇ. ದಾರಿಕಾಣದಾಗಿದೆ ರಾಘವೇಂದ್ರನೆ ಬೆಳಕ ತೋರಿ ನಡೆಸು ಬಾ ಯೋಗಿವರಿಯನೇ. ದಾರಿಕಾಣದಾಗಿದೆ ರಾಘವೇಂದ್ರನೆ. ಮನದಾಸೆ ತಿಳಿಸುವಾಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಮನದಾಸೆ ತಿಳಿಸುವಾಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ, ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ. ನಿನ್ನ ಕರುಣೆಯಿಂದ ಎಲ್ಲ ಸುಮಗಳಾಗಲಿ. ದಾರಿಕಾಣದಾಗಿದೆ ರಾಘವೇಂದ್ರನೆ ಬೆಳಕ ತೋರಿ ನಡೆಸು ಬಾ ಯೋಗಿವರಿಯನೇ. ದಾರಿಕಾಣದಾಗಿದೆ ರಾಘವೇಂದ್ರನೆ. ಯಾರ ಯಾರ ಸೇರಿಸುವೆಯೋ ಯಾರು ಅರಿಯರು, ಯಾರ ನಗಿಸಿ ಅಳಿಸುವೆಯೋ ಯಾರು ಬಲ್ಲರು. ಯಾರ ಯಾರ ಸೇರಿಸುವೆಯೋ ಯಾರು ಅರಿಯರು, ಯಾರ ನಗಿಸಿ ಅಳಿಸುವೆಯೋ ಯಾರು ಬಲ್ಲರು. ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು, ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು. ಜ್ಯೋತಿ ನೀನು ಬರಿಯ ಮಣ್ಣ ಹಣತೆ ಎಲ್ಲರೂ. ದಾರಿಕಾಣದಾಗಿದೆ ರಾಘವೇಂದ್ರನೆ ಬೆಳಕ ತೋರಿ ನಡೆಸುವ ಯೋಗಿವರ್ಯನೇ. ದಾರಿಕಾಣದಾಗಿದೆ ರಾಘವೇಂದ್ರನೆ ಬೆಳಕ ತೋರಿ ನಡೆಸುವ ಯೋಗಿವರ್ಯನೇ. ದಾರಿಕಾಣದಾಗಿದೆ ರಾಘವೇಂದ್ರನೆ.